ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel SS fashion tech. Friends, ಇವತ್ತಿನ ವಿಡಿಯೋದಲ್ಲಿ ಈ ಬ್ಲೌಸಿಗೆ ನೆಕ್ ಏನಿದೆ piping ಹೊಲಿಯೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. thin piping ಬರಬೇಕು ಅಂದರೆ ಯಾವ ಒಂದು ಮೆಥಡಲ್ಲಿ ಹೊಲಿಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಈಸಿ ಮೆಥಡಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಎಂಥ ಬಿಗಿನರ್ಸ್ ಇದ್ದರೂ ಕೂಡ ನೀವು ಈಸಿಯಾಗಿ ಈ ಒಂದು ಮೆಥಡ್ ಫಾಲೋ ಮಾಡಿದರೆ ನೀವು ಕೂಡ ತೆಳುವಾದ ಒಂದು piping ನ ಹೊಲಿಬೋದು. ಸೊ ನಾನು ಆಲ್ರೆಡಿ ಈ blouse ಏನಿದೆ ಫುಲ್ಲು ಹೊಲ್ಕೊಂಡಿದ್ದೀನಿ. ಈಗ neck piping ಒಂದು ಮಾಡಿದರೆ ಮುಗಿಯುತ್ತೆ ಫ್ರೆಂಡ್ಸ್. ಹಾಗಾಗಿ ನೋಡಿ, ಇದೇನಿದೆ ಫುಲ್ಲು ಸ್ಟಿಚಿಂಗು ಮಾಡ್ಕೊಂಡಿದ್ದೀನಿ ನಾನು. ಈಗ piping ಮಾಡೋದಕ್ಕೆ ಕ್ರಾಸ್ ಪೀಸು ಕಟ್ ಮಾಡ್ಕೋಬೇಕು. ಸೊ ಈಗ ಉಳಿದಿರುವಂಥ ಬಟ್ಟೆ ಏನಿದೆ ಇದರಲ್ಲಿ ನಾನು ಪರ್ಫೆಕ್ಟಾಗಿ ಕ್ರಾಸ್ ಪೀಸು ಕಟ್ ಮಾಡ್ಕೊಳೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಕ್ರಾಸ್ ಪೀಸು ಪರ್ಫೆಕ್ಟಾಗಿದ್ದರೆ ಮಾತ್ರ piping ಅನ್ನೋದು ಸುಕ್ಕಿಲ್ಲದೆ ನೀಟಾಗಿ ಬರುತ್ತೆ. ಸೊ ಹಾಗಾಗಿ ಈ ಒಂದು ಪ್ರೊಸೀಜರ್ ಏನಿದೆ ಇದು ಕೂಡ ತುಂಬ ಮುಖ್ಯ. ಸೊ ನೋಡಿ, ನೀವು ಕನ್ಫ್ಯೂಸ್ ಆಗುತ್ತೆ ಅಂದರೆ ನೀವು ಇಲ್ಲಿ ಸ್ಟ್ರೈಟು ಈ ಕಡೆನೂ ಸ್ಟ್ರೈಟ್ ಇರಬೇಕು, ಕೆಳಗಡೆ ಕೂಡ ಸ್ಟ್ರೈಟ್ ಇರಬೇಕು. ಸೊ ಈ ರೀತಿ ಸ್ಟ್ರೈಟ್ ಇಟ್ಕೊಂಡ್ಬಿಟ್ಟು ನೀವು ಇದನ್ನು ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಸೊ ನೋಡಿ, ಇದು ಇಲ್ಲಿ ಸಮ ಏನಿದೆ ಇದು ಕೂಡ ಸಮವಾಗಿ ಬಂದಿರಬೇಕು. ಸೊ ಈಗ ಇಲ್ಲಿ ನಿಮಗೆ ಈ ರೀತಿ ಫೋಲ್ಡಿಂಗ್ ಮಾಡಿಕೊಂಡ್ರೆ ಮಾತ್ರ ಬರುತ್ತೆ. ಇಲ್ಲ ಅಂದರೆ ನೀವು ಸ್ವಲ್ಪ ಹೆಚ್ಚು ಕಡಿಮೆ ಈ ರೀತಿ ಕ್ರಾಸ್ ಮಾಡಿಕೊಂಡು ಕಟ್ ಮಾಡಿದರೂ ಕೂಡ ಕ್ರಾಸ್ ಪೀಸ್ ಏನಿದೆ ಅದು ಪರ್ಫೆಕ್ಟಾಗಿ ಬರಲ್ಲ, ಸುಕ್ ಸುಕ್ ಬರುತ್ತೆ. piping ಏನಿದೆ ಸುಕ್ ಸುಕ್ ಬರುತ್ತೆ. ಹಾಗಾಗಿ ಸೊ ಇಲ್ಲಿ ಸ್ಟ್ರೈಟ್ ಇದ್ದಾಗ ಈ ಬಟ್ಟೆ ಏನಿದೆ ಇದು ಕೂಡ ಇಲ್ಲಿ ಬಂದು ಸ್ಟ್ರೈಟಾಗಿ ಕೂರ್ಬೇಕಿಲ್ಲಿ. ಸೊ ಈ ರೀತಿ ಕೂತಾಗ ಕ್ರಾಸ್ ಪೀಸ್ ಅನ್ನೋದು ಪರ್ಫೆಕ್ಟಾಗಿ ಬರುತ್ತೆ ಫ್ರೆಂಡ್ಸ್. ಹಾಗಾಗಿ ನಾನು ಹೇಳೋ ಒಂದು ಮೆಥಡನ್ನ ಫಾಲೋ ಮಾಡಿ ನೋಡಿ, ಈ ರೀತಿ ನೀಟಾಗಿ ಜೋಡಿಸ್ಕೊಳ್ಳಿ. ಎರಡು ಬಟ್ಟೆ ಏನಿದೆ ಸಮವಾಗಿ ಜೋಡಿಸ್ಕೊಂಡು ಈ ರೀತಿ ಅಂದಾಗ ನೀಟಾಗಿ ನಿಮಗೆ ಕ್ರಾಸ್ ಪೀಸು ಬರುತ್ತೆ. ಸೊ ನಾನೀಗ ಇಲ್ಲಿ ಕಟ್ಟಿಂಗು ಮಾಡ್ಕೊತಾ ಇದ್ದೀನಿ. ಫೋಲ್ಡಿಂಗ್ ಏನಿದೆ ಇಲ್ಲಿ ಕಟ್ಟಿಂಗು ಮಾಡ್ಕೊತಾ ಇದ್ದೀನಿ. ಆದಷ್ಟು ಉದ್ದ ಪೀಸ್ ಇದ್ದರೆ ನೀವು ಜಾಯಿಂಟ್ ಮಾಡೋ ಕೆಲಸ ಕೂಡ ಕಡಿಮೆ ಆಗುತ್ತೆ. ಹಾಗಾಗಿ ನೋಡಿ, ಇದು ಫುಲ್ ಉದ್ದ ಇದೆ. ಈ ಪೀಸ್ ಏನಿದೆ ಎರಡು ಜಾಯಿಂಟ್ ಮಾಡಿದಷ್ಟು ಬರುತ್ತೆ. ಸೊ ನಾನೀಗ ಇಲ್ಲಿ ಇದು ಉಲ್ಟಾ ಇರೋದ್ರಿಂದ ಈ ಕಡೆ ಸೈಡು ಮಾರ್ಕಿಂಗ್ ಅನ್ನೋದು ಮಾಡ್ಕೋಬೇಕು. ನೀವು ಟೇಪಲ್ಲಾದರೂ ಮಾರ್ಕಿಂಗು ಮಾಡ್ಕೋಬೋದು, ಇಲ್ಲ ಅಂತಂದರೆ ಒಂದು ಪೇಪರ್ ಕಟ್ಟಿಂಗ್ ಆದರೂ ಮಾಡ್ಕೊಂಬಿಟ್ಟು ನೀವು ಫೋಲ್ಡಿಂಗ್ ಇದು ಕಟ್ಟಿಂಗ್ ಅನ್ನೋದು ಮಾಡ್ಕೋಬೋದು. ನೋಡಿ, 1 ಇಂಚು ಕರೆಕ್ಟಾಗಿ ಪರ್ಫೆಕ್ಟಾಗಿ ಕಟ್ ಮಾಡ್ಕೊಬೇಕು. 1.25 ಇಂಚು 1.5 ಇಂಚು ಕಟ್ ಮಾಡ್ಕೊಂಡು ಹೊಲಿಯಕ್ಕೆ ಹೋದರೆ ಅದು ಏನಾಗುತ್ತೆ, piping ಅನ್ನೋದು ಸರಿ ಬರಲ್ಲ. ಸೊ ಹಾಗಾಗಿ ನೋಡಿ, ಇದು ಪೇಪರ್ ಕಟ್ಟಿಂಗ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಇದು ಕೂಡ ಪರ್ಫೆಕ್ಟಾಗಿ 1 ಇಂಚು ಇದೆ ನೋಡಿ. ಸೊ ಈ ಲೈನಿಂದ ಈ ಲೈನಿಗೆ 1 ಇಂಚ್ ಅಂತ ಹೇಳ್ತಾರಲ್ಲ, ನೋಡಿ ಕರೆಕ್ಟಾಗಿ 1 ಇಂಚಿದೆ. ಸೊ ಹಾಗಾಗಿ ಇದನ್ನು ಡೈರೆಕ್ಟಾಗಿ ಇಟ್ಟು ನಾವು ಮಾರ್ಕಿಂಗ್ ಅನ್ನೋದು ಮಾಡಿ ಕಟ್ ಮಾಡ್ಕೊಂಡ್ಬಿಟ್ರೆ ಬೇಗ ಆಗುತ್ತೆ.
ಸೊ ನಾನೀಗ ಈ ಮಾರ್ಕಿಂಗ್ ಅನ್ನೋದು ಪರ್ಫೆಕ್ಟಾಗಿ ಪೇಪರ್ ಪಕ್ಕನೇ ಮಾಡ್ತಾಯಿದ್ದೀನಿ. ಸೊ ನೀವು ಕಟ್ ಮಾಡಬೇಕಾದ್ರೂ ಅದೇ ಮಾರ್ಕಿಂಗ್ ಮೇಲೆ ಕಟ್ ಮಾಡಿಕೊಂಡ್ರೆ ಕರೆಕ್ಟ್ ಆಗುತ್ತೆ. ಸೊ ಫಸ್ಟು ಪ್ರೊಸೀಜರ್ ಏನಿದೆ, ಕ್ರಾಸ್ ಪೀಸು ಮಡ್ಚ್ಕೊಂಡು ಕಟ್ ಮಾಡೋದು, ಅದು ಮೇಯ್ನ್ ಇಂಪಾರ್ಟೆಂಟು. ಅದಾದಮೇಲೆ ಇದನ್ನು ಕೂಡ ಕರೆಕ್ಟಾಗಿ 1 ಇಂಚಿಗೆ ನೀವು ಕಟ್ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿ, ಈ ಮಾರ್ಕಿಂಗ್ ಏನಿದೆ ಇದ್ರ ಮೇಲೆ ನಾನೀಗ ಕಟ್ಟಿಂಗು ಮಾಡ್ಕೊತಾ ಇದ್ದೀನಿ. ಸೊ ಬೇಕಿದ್ರೆ ನೀವು ಮಾರ್ಕಿಂಗ್ ಏನಿದೆ ಆ ವೈಟ್ ಕಲರ್ ಬಿಟ್ಟು ನೀವು ಪಕ್ಕದಲ್ಲಿ ಬೇಕಿದ್ರೆ ಚೂರು ಕಟ್ ಮಾಡ್ಕೊಬೋದು. ಆಮೇಲೆ ಫೋಲ್ಡಿಂಗ್ ಮಾಡ್ಬೇಕಾದ್ರೆ ಏನಿದೆ ಅದು ಕೂಡ ಮೇಯ್ನ್ ಪ್ರೊಸೀಜರು, ಅದನ್ನು ಕೂಡ ಹೇಳ್ಕೊಡ್ತೀನಿ. ಸೊ ಈ ರೀತಿನೇ ಎಲ್ಲ ಒಂದು 2-3 ಪೀಸು ಕಟ್ ಮಾಡ್ಕೋಬೇಕು. ಇದು ತುಂಬ ದೊಡ್ಡದಿರೋದ್ರಿಂದ ನಾನೊಂದು 3 ಪೀಸು ಕಟ್ ಮಾಡ್ಕೊತೀನಿ ಫ್ರೆಂಡ್ಸ್. ಸೊ ನೋಡಿ ಫ್ರೆಂಡ್ಸ್, ನಾನೀಗ 3 ಪೀಸು ದೊಡ್ಡದಿರೋದ್ರಿಂದ 3 ಪೀಸು ಕಟ್ ಮಾಡ್ಕೊಂಡಿದ್ದೀನಿ. ಅಕಸ್ಮಾತು ಸಣ್ಣದಿದ್ದರೆ 5-6 ಪೀಸು ಕಟ್ ಮಾಡ್ಕೋಬೇಕು. ಅವರ ಒಂದು ಡೀಪ್ ಮೇಲೆ ಡಿಪೆಂಡ್ ಆಗುತ್ತೆ. ತುಂಬ ಜಾಸ್ತಿ ಡೀಪ್ ತೆಗ್ದಿದ್ರೆ, ಬ್ರಾಡಾಗಿ ತೆಗ್ದಿದ್ರೆ 6-7 ಪೀಸು ಬೇಕಾಗುತ್ತೆ. ಮೀಡಿಯಮ್ ಡೀಪ್ ತೆಗ್ದಿದ್ರೆ ಒಂದು 5 ಪೀಸ್ ಆದರೂ ಸಾಕಾಗುತ್ತೆ ಫ್ರೆಂಡ್ಸ್. ಇವ್ರದ್ದು ಡೀಪು ಸ್ವಲ್ಪ ಕಡಿಮೆ ಇದೆ, ಹಾಗಾಗಿ ನೋಡೋಣ ಇದು ಕರೆಕ್ಟ್ ಆಗುತ್ತಾ ಇಲ್ಲ ಅಂತ. ಸೊ ಈಗ ನೆಕ್ಸ್ಟು ಏನು ಹೇಳ್ತಾ ಹೋಗ್ತೀನಿ ಪ್ರೊಸೀಜರು, ಅದು ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಪ್ರೊಸೀಜರ್ಗಳು. ಹಾಗಾಗಿ ನೀವು ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ಲು ವಿಡಿಯೋನ ನೋಡಿ ಫ್ರೆಂಡ್ಸ್. ಸೊ ನಾನೀಗ ಕ್ರಾಸ್ ಪೀಸ್ ಏನು ಕಟ್ ಮಾಡ್ಕೊಂಡಿದ್ದೀನಿ ಇದನ್ನು ನಾನೀಗ ಸೀದಾ ಇಟ್ಕೊತೀನಿ. ನೋಡಿ, ಇದು ಸೀದಾ, ಇದು ಬಂದು ಉಲ್ಟಾ. ಸೊ ಈ ಸೀದಾನ ಫಸ್ಟು ಇಟ್ಕೋಬೇಕು. ಈ ರೀತಿ ಸೆಟ್ ಮಾಡ್ಕೊಳ್ಳಿ. ಫಸ್ಟು ಸೆಟ್ ಮಾಡ್ಕೊಂಡ್ಮೇಲೆ ಈ ಡೈರೆಕ್ಷನ್ ಏನಿದೆ ನೋಡಿ, ಇದು ಕಟ್ ಮಾಡಿರೋವಂಥದ್ದು ಏನಿದೆ ಡೈರೆಕ್ಷನ್ನು ಒಂದೇ ಡೈರೆಕ್ಷನಲ್ಲೇ ಇರಬೇಕು. ಸೊ ಈಗ ಇದು ಸ್ಲ್ಯಾಂಟ್ ಲೈನು ಈ ಕಡೆ ಲೆಫ್ಟಿಗೆ ಹೋಗಿದೆ, ಅದೇ ರೀತಿ ಈ ಕಡೆ ಸೈಡು ಕೂಡ ಸೇಮು ಇದೇ ಥರನೇ ಬರಬೇಕು. ಇದು ಯಾವ ಡೈರೆಕ್ಷನಲ್ಲಿ ಕಟ್ ಆಗಿದೆಯೋ ಅದೇ ಡೈರೆಕ್ಷನಲ್ಲೇ ಇದನ್ನು ಕೂಡ ಕಟ್ ಮಾಡ್ಕೋಬೇಕು. ನೋಡಿ, ಎರಡು ಏನಿದೆ ಪೀಸು ಎರಡು ಕೂಡ ಸೇಮ್ ಡೈರೆಕ್ಷನಲ್ಲೇ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಇದೇ ರೀತಿ ಎಲ್ಲದು ಕಟ್ ಮಾಡ್ಕೋಬೇಕು. ಸೊ ನಾನೀಗ ಕರೆಕ್ಟಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಈಗ ನಾನು ಇದೇನಿದೆ ಮೇಯ್ನು ಇದೇ ರೀತಿ ಇಟ್ಕೋಬೇಕು ಫಸ್ಟು. ಸೊ ನೋಡಿ, ಇದು ಪರ್ಫೆಕ್ಟಾಗಿ ಈ ರೀತಿ ಇಟ್ಕೊಬೇಕು. ಮೂರು ಈ ರೀತಿ ಇಟ್ಕೊಂಡು ಇದು ಮೇಲ್ಭಾಗನೇ ಇರೋದು ಎಲ್ಲದು. ಸೊ ಈ ಮೇಲ್ಭಾಗ ಏನಿದೆ ಈ ಮೇಲ್ಭಾಗಕ್ಕೆ ಹಾಕೋಬೇಕು ಈ ರೀತಿ. ಸೊ ಈ ರೀತಿ ಇಟ್ಕೊಂಡ್ಬಿಟ್ಟು ಸೊ ಇದನ್ನು ಕೂಡ ಮೂರು ರೀತಿಯಲ್ಲಿ ಅಟ್ಯಾಚ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಟ್ಟಿದ್ದೀನಿ. ಸೊ ಆ ಒಂದು ವಿಡಿಯೋ I ಕಾರ್ಡಲ್ಲಿ ಹಾಕಿರ್ತೀನಿ, ಬೇಕಿದ್ರೆ ನೋಡ್ಬೋದು. ಇದು ಜಾಯಿಂಟ್ ಮಾಡೋದೇ ಮೂರು ರೀತಿ ಇದೆ, ಅದನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ ಡೀಟೇಲಾಗಿ. ಸೊ ಈಗ ಈ ಒಂದು ಪಾಯಿಂಟ್ ಏನಿದೆ, ಈ ಒಂದು ಪಾಯಿಂಟಿಂದ ಈ ಒಂದು ಪಾಯಿಂಟಿಗೆ ಹೊಲಿಗೆ ಅನ್ನೋದು ಹಾಕಬೇಕು.
ಸೊ ಇದೆಲ್ಲದೂ ಕೂಡ ತುಂಬ ಇಂಪಾರ್ಟೆಂಟು. ಹಾಗಾಗಿ ಎಲ್ಲ ಏನಿದೆ ಕರೆಕ್ಟಾಗಿ ಫಾಲೋ ಮಾಡಿದರೆ piping ಅನ್ನೋದು ಬರುತ್ತೆ. ಸೊ ಒಬ್ಬರು ಮೆಸೇಜ್ ಹಾಕಿದ್ರು ಮೊನ್ನೆ piping ಯಾಕೋ ಬರ್ತಿಲ್ಲ ಅಂತ. ಸೊ ನಿಮ್ಮ ಒಂದು ಮಷೀನ್ ಏನಿದೆ ಇದು ಫೂಟು ನೋಡಿ, ನಾನು ಯೂಸ್ ಮಾಡ್ತಾ ಇರೋದು ಡಬಲ್ ಫೂಟೆ, ಸಿಂಗಲ್ ಫೂಟು ಯೂಸ್ ಮಾಡ್ತಾ ಇಲ್ಲ. ಸೊ ಅವರು ಮಿಷಿನಲ್ಲಿ ಬರಲಿಲ್ಲ ಅಂತೆ. ಹಾಗಾಗಿ ಸೊ ಈ ಬರಲಿಲ್ಲ ಅಂದರೆ ಇಲ್ಲಿ ಒಂದು ಸೆಟ್ಟಿಂಗ್ ಅನ್ನೋದು ಮಾಡ್ಕೋಬೇಕು. ಈ ಫೂಟ್ ಏನಿದೆ ಸ್ವಲ್ಪ ಜರುಗಿಸ್ಕೋಬೇಕು. ಈ ಕಡೆ ಜರುಗಿಸಿದಾಗ ಏನಾಗುತ್ತೆ, ಇಲ್ಲಿ ನಿಮಗೆ ಜಾಗ ಅನ್ನೋದು ಸಿಗುತ್ತೆ. ಅವಾಗ piping ಅನ್ನೋದು ನೀಟಾಗೆ ಬರುತ್ತೆ ಫ್ರೆಂಡ್ಸ್. ನೋಡಿ, ಈಗ ಇಲ್ಲಿ ಒಂದು ಪೀಸ್ನ ಜಾಯಿನ್ ಮಾಡ್ಕೊಂಡಿದ್ದೀನಿ. ಸೊ ಈಗ ಇನ್ನೊಂದು ಪೀಸ್ ಏನಿದೆ ಇದನ್ನು ಕೂಡ ಸೀದಾ ಇಟ್ಕೊಬೇಕು, ಇದು ಕೂಡ ಸೀದಾ ಇಟ್ಕೋಬೇಕು. ಸೀದಾ ಸೀದಾ ಅಟ್ಯಾಚ್ ಆಗಬೇಕು ಈ ರೀತಿ. ನೋಡಿ, ಇದು ಸೀದಾ, ಇದು ಸೀದಾ. ಸೊ ಇಲ್ಲಿ ಉಲ್ಟಾ ಅನ್ನೋದು ಕಾಣ್ತಾ ಇರಬೇಕು. ಸೊ ಈಗ ಸೇಮ್ ಪ್ರೊಸೀಜರಲ್ಲೇ ಇದನ್ನು ಕೂಡ ಈ ಪಾಯಿಂಟಿಂದ ಈ ಪಾಯಿಂಟಿಗೆ ಹೊಲಿಗೆ ಅನ್ನೋದು ಹಾಕೋಬೇಕು. ಸೊ ಈ ರೀತಿ ಹೊಲ್ದಾದ್ಮೇಲೆ ಇದು ಈ ಬಟ್ಟೆ ಯಾವ ಡೈರೆಕ್ಷನ್ ಇದೆ ಅದೇ ಡೈರೆಕ್ಷನಿಗೆ ಕಟ್ ಮಾಡ್ಕೋಬೇಕು, ಎಕ್ಸ್ಟ್ರಾ ಏನಿದೆ ಬಟ್ಟೆ ಅದನ್ನು. ಸೊ ಯಾವಾಗಲೂ ಈ ತುದಿ ಈ ತುದಿ ಗಂಟೊಲ್ಗೆ ಹಾಕ್ಕೊಳ್ಬೇಕು, ಇಲ್ಲ ಅಂತ ಅಂದರೆ ಅದು ಬಿಚ್ಕೊಳತ್ತೆ. ಸೊ ನೋಡಿ, ಇದಿಷ್ಟು 3 ಪೀಸು ಅಟ್ಯಾಚ್ ಮಾಡ್ಕೊಂಡಿದ್ದೀನಿ ನಾನೀಗ. ಈಗ blouse ಏನಿದೆ ಅದನ್ನು ಚೆಕ್ ಮಾಡ್ಕೋಬೇಕು. ಸೊ ಈ ಒಂದು ಪ್ರೊಸೀಜರ್ ಆದಮೇಲೆ ನೆಕ್ಸ್ಟ್ ನಾವಿಲ್ಲಿ ಚೆಕ್ ಮಾಡ್ಕೋಬೇಕು. ಆಮೇಲೆ ಈ ಪಟ್ಟಿ ಏನಿದೆ ಅಲ್ಲ ಫ್ರೆಂಡ್ಸ್, ಇದು ಕೂಡ ಅಳತೆ blouse ಏನಿದೆ ಅದರ ಪ್ರಕಾರನೇ ಇದೆಯೋ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ. ಫಸ್ಟು ಅಳತೆ blouse ಪರ್ಫೆಕ್ಟಾಗಿದೆ ಅಂತ ಕೊಟ್ಟಿರ್ತಾರಲ್ವ, ಹಾಗಾಗಿ ನೋಡಿ ಇದು ಈ ತುದಿಯಿಂದ ಈ ತುದಿಗೆ ಇಟ್ಕೊಂಡ್ಬಿಟ್ಟು ಇಲ್ಲಿ ಹೊಲಿಯೋದಕ್ಕೆ 1/4 ಇಂಚು ಬೇಕೇ ಬೇಕು. ಸೊ ಇದು 1/4 ಇಂಚು ಎಕ್ಸ್ಟ್ರಾ ಇದ್ದರೆ ಸಾಕು. ಅಕಸ್ಮಾತು ಜಾಸ್ತಿ ಬಟ್ಟೆ ಬರ್ತಿದೆ ಅಂದರೆ ನೀವು ಇದಕ್ಕಿಂತ 1/4 ಇಂಚು ಮೇಲೆ ಮಾರ್ಕ್ ಮಾಡಿಕೊಂಡು ಉಳಿದಿದ್ದನ್ನು ಕಟ್ ಮಾಡ್ಕೊಂಬಿಡಿ ಹೊಲ್ದ್ಬಿಟ್ಟು. ಸೊ ಈಗ ಇದು ಪರ್ಫೆಕ್ಟಾಗಿದೆ. ಆಮೇಲೆ ಇವೆರಡು ಕೂಡ ಪರ್ಫೆಕ್ಟಾಗಿ ಮ್ಯಾಚ್ ಆಗಬೇಕು. ನೋಡಿ, ಇವೆರಡು ತುದಿಗೆ ಇಟ್ಕೊಂಡ್ಬಿಟ್ಟು ಈ ರೀತಿ ಜೋಡಿಸ್ಕೊಂಡಾಗ ನಿಮಗಿಲ್ಲಿ ಕರೆಕ್ಟಾಗಿ ಕೂರ್ಬೇಕದು. ನೋಡಿ, ಪರ್ಫೆಕ್ಟಾಗಿ ಯಾವುದು ಎಕ್ಸ್ಟ್ರಾ ಕಡಿಮೆ ಬರಬಾರ್ದು. ಅಕಸ್ಮಾತ್ ಯಾವುದಾದ್ರೂ ಒಂದು ಜಾಸ್ತಿ ಬರ್ತಿದೆ ಅಂದರೆ ನೀವು ಯಾವ್ದು ಕಡಿಮೆ ಇದೆ ಆ ಇದಕ್ಕೆ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೋಬೇಕು. ಸೊ ಈಗ ಎರಡು ಪರ್ಫೆಕ್ಟಾಗಿದೆ ನಂದು. ಹಾಗಾಗಿ ಈಗ ಚೆಕ್ ಮಾಡ್ಕೊತಾ ಇದ್ದೀನಿ. ಇದೇನಿದೆ ಇಲ್ಲಿ ಒಂದು ಅರ್ಧ ಇಂಚು ಜಾಸ್ತಿ ಬಿಟ್ಟರೆ ಸಾಕು. ಈಗ ನಾನಿಲ್ಲಿ ಕಂಟಿನ್ಯೂ ಆಗಿ ಇದನ್ನು ಇಟ್ಕೊತಾ ಹೋಗ್ತೀನಿ ಆ ತುದಿವರೆಗೂ. ಈ ರೀತಿ ಎಳಿಬಾರ್ದು, ಹಾಗೆ ಹಗುರವಾಗಿ ಇಟ್ಕೊತಾ ಹೋಗ್ಬೇಕು ನೋಡಿ.
ಸೊ ಇದು ರೌಂಡ್ ನೆಕ್ ಆಗಿರೋದ್ರಿಂದ piping ಕೂಡ ನೀಟಾಗೆ ಬರುತ್ತೆ. ಸ್ಕ್ವೇರು ಮತ್ತು ಸ್ಟಾರ್ ನೆಕ್ಕು ಇದಕ್ಕೆಲ್ಲದು ಕೂಡ piping ಮಾಡೋದು ತಿಳಿಸ್ಕೊಟ್ಟಿದ್ದೀನಿ ನಾನು. ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ನೀವು ಆ ಒಂದು ವಿಡಿಯೋ ಹಾಕಿರ್ತೀನಿ ನೋಡಿ. ನೋಡಿ, ಇಷ್ಟು ಬಟ್ಟೆ ಎಕ್ಸ್ಟ್ರಾ ಬರ್ತಾ ಇದೆ. ಸೊ ಹಾಗಾಗಿ ಈ ಒಂದು ಬಟ್ಟೆ ಏನಿದೆ ಇಷ್ಟಕ್ಕೆ ನಾನು ಕಟ್ ಮಾಡ್ಕೊತಾ ಇದ್ದೀನಿ. ಸೊ ಇದು ಡೀಪ್ ಕಡಿಮೆ ಇರೋದ್ರಿಂದ ಜಾಸ್ತಿನೇ ಉಳಿದಿದೆ. ಸೊ ಈಗ ನೆಕ್ಸ್ಟ್ ಏನು ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈಗ ಎರಡು ತುದಿನೂ ಸಮವಾಗಿ ಕಟ್ ಮಾಡ್ಕೊಳ್ಬೇಕು. ಸೊ ಈ ಕಡೆನೂ ಆಲ್ರೆಡಿ ಸಮವಾಗಿ ಕಟ್ಟಾಗಿದೆ. ಈಗ ನಾವು ಇಲ್ಲಿ ಫೋಲ್ಡಿಂಗ್ ಮಾಡೋದು ಕೂಡ ತುಂಬ ಇಂಪಾರ್ಟೆಂಟು. ಸೊ ನೋಡಿ, ಈ ಒಂದು ಇಂಚಿದೆ, ಇದು ಏನಿದೆ 1 ಇಂಚು ಅಳತೆಗೆ ಕಟ್ ಮಾಡ್ಕೊಂಡಿರೋದು. ಈಗ ನಾವಿಲ್ಲಿ 1/4 ಇಂಚು ಮಾತ್ರ ಮಡ್ಚ್ಕೋಬೇಕು ಈ ರೀತಿ. ಸೊ ಈ ರೀತಿ 1/4 ಇಂಚು ಫುಲ್ ಉದ್ದಕ್ಕೂ ನಾವು ಮಡ್ಚ್ಕೊತ ಹೊಲಿಬೇಕು. ಸೊ ನಾನೀಗ 1/4 ಇಂಚು ಮಡ್ಚ್ಕೊತ ಹೊಲಿತಾ ಹೋಗ್ತೀನಿ. ಸೊ ಆದಷ್ಟು piping ಅಂತ ಏನು ಮಾಡ್ತೀರಾ, piping ಮಾಡ್ಬೇಕಾದ್ರೆ ನೀವು ರಾ ಸಿಲ್ಕ್ ಬಟ್ಟೆ ಇರುತ್ತಲ್ಲ ಆ ಥರದಾದ್ರೂ ಯೂಸ್ ಮಾಡ್ಬೋದು. ಇಲ್ಲ ಇದು ಶೈನಿಂಗ್ ಬಟ್ಟೆನೇ ಆಗಿರೋದ್ರಿಂದ ಮೇಯ್ನು ಅದೇ ಬಟ್ಟೆನೇ ಯೂಸ್ ಮಾಡಿಕೊಂಡು ಹೊಲಿಬೋದು. ಸೊ ನೋಡಿ, ಈ ರೀತಿ ಫೋಲ್ಡ್ ಮಾಡ್ಕೊತ ಹೊಲಿಬೇಕು. ಸೊ ಆಮೇಲೆ ಇದು ಬಟ್ಟೆ ಏನು ಜಾಯಿಂಟ್ ಮಾಡಿರ್ತೀವಿ ಇದನ್ನು ಡಿವೈಡ್ ಮಾಡ್ಕೋಬೇಕು. ಈ ರೀತಿ ಓಪನ್ ಮಾಡಿಕೊಂಡು ಒಂದ್ಸಲಿ ತೀಡ್ಕೋಬೇಕು. ತೀಡ್ಬಿಟ್ಟು 1/4 ಇಂಚಷ್ಟು ಮತ್ತೆ ಮಡಚ್ಬಿಟ್ಟು ಹೊಲಿಬೇಕು ಈ ರೀತಿ. ಈಗ ನಾನು ಈ ರೀತಿ ಫೋಲ್ಡ್ ಮಾಡಿ ಹೊಲ್ದಿದ್ದೀನಿ. ಈ ಹೊಲಿಗೆ ಏನಿದೆ ಆದಷ್ಟು ಈ ಕಡೆ ತುದಿಗೆ ಕಿನಾರಿ ಸ್ಟಿಚಿಂಗ್ ಹಾಕೊಂಡ್ರೆ ಒಳ್ಳೆಯದು ನೋಡಿ. ಸೊ ನೆಕ್ಸ್ಟ್ ಈಗ ನಾನು ಆ ನೆಕ್ಕಿಗೆ ಅಟ್ಯಾಚ್ ಮಾಡ್ತಾ ಇದ್ದೀನಿ. ಈ ಬಟ್ಟೆ ಏನಿದೆ ನೆಕ್ಕಿಗೆ ಅಟ್ಯಾಚ್ ಮಾಡೋದು ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈ ಬಟ್ಟೆ ಏನಿದೆ 1 ಇಂಚಿಂದಿದು ಫೋಲ್ಡ್ ಮಾಡಿದೀವಲ್ವ, ಫೋಲ್ಡ್ ಮಾಡಿರೋದು ಈ ಕಡೆ ಸೈಡು ಇರಬೇಕು, ಲೆಫ್ಟ್ ಸೈಡು. ಸೊ ಇದು ಏನಿದೆ ಇದನ್ನು ನಾವೀಗ ಅಟ್ಯಾಚ್ ಮಾಡಬೇಕು. ಸೊ ಈ ಅಟ್ಯಾಚ್ ಮಾಡೋದು ಕೂಡ ಮೇಯ್ನ್ ಇಂಪಾರ್ಟೆಂಟು. ಇದು 1/4 ಇಂಚು ಗ್ಯಾಪಲ್ಲೇ ನೀವು ಹೊಲಿಬೇಕಾಗುತ್ತೆ.
ತುಂಬ ಜನಕ್ಕೆ ಕಾಲು ಇಂಚು ಗ್ಯಾಪಲ್ಲಿ ಹೊಲಿಯೋದಕ್ಕೆ ಬರಲ್ಲ. ಸ್ಟಾರ್ಟಿಂಗ್ ಬಿಗಿನರ್ಸ್ ಏನಿರ್ತೀರ, ಸ್ಟಾರ್ಟಿಂಗು ಕಾಲು ಇಂಚು ಗ್ಯಾಪ್ ಹೊಲಿಯೋದು ಗೊತ್ತಾಗಲ್ಲ ಯಾವ ರೀತಿ ಅಂತ. ಸೊ ಈಗ ಒಂದು ಐಡಿಯಾ ಏನು ಹೇಳ್ಕೊಡ್ತಾ ಇದ್ದೀನಿ, ಆ ಒಂದು ಐಡಿಯಾ ಉಪಯೋಗಿಸ್ಕೊಂಡು ಹೊಲಿದ್ರೆ ನಿಮಗೂ ಕೂಡ ಈ ತುದಿಯಿಂದ ಆ ತುದಿಯವರೆಗೂ ಕಾಲು ಇಂಚು ಗ್ಯಾಪಲ್ಲೇ ಹೊಲಿಗೆ ಬೀಳೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಅದನ್ನು ನೀವು ಫಾಲೋ ಮಾಡಿದರೆ ಬರುತ್ತೆ ನಿಮಗೂ. ಸೊ ಈಗ ನಾನಿಲ್ಲಿ ಒಂದು ಅರ್ಧ ಇಂಚಷ್ಟು ಬಟ್ಟೆ ಮುಂದೆ ಬಿಡ್ತಾ ಇದ್ದೀನಿ, ಇದಕ್ಕಿಂತ ಮುಂದೆ ಬಿಡಬೇಕು. ಬಿಟ್ಬಿಟ್ಟು ಈಗ ಕಾಲು ಇಂಚು ಗ್ಯಾಪಲ್ಲಿ ಹೊಲಿಯೋದು ಹೇಗೆ ಅಂತ ತೋರಿಸ್ತೀನಿ ನೋಡಿ. ಸೊ ಇದು ಫೂಟು ಏನಿದೆ, ಈ ಸೂಜಿಯಿಂದ ಈ ಎಡ್ಜ್ವರೆಗೂ ಕಾಲು ಇಂಚ್ ಅನ್ನೋದು ಬರುತ್ತೆ ಫ್ರೆಂಡ್ಸ್. ಈ ಸೂಜಿ ಏನಿದೆ ಮತ್ತು ಈ ಫೂಟ್ ಎಡ್ಜ್ ಏನಿದೆ ಅಲ್ಲಿಂದ ಇಲ್ಲಿಗೆ ಕಾಲು ಇಂಚ್ ಗ್ಯಾಪ್ ಅನ್ನೋದು ಬರುತ್ತೆ. ಹಾಗಾಗಿ ನೀವು ಈ ಫೂಟ್ ಎಡ್ಜ್ ಏನಿದೆ ಮತ್ತು ಈ ಬಟ್ಟೆ ಎಡ್ಜ್ ಏನಿದೆ ಅದು ಕರೆಕ್ಟಾಗಿ ಬರ್ತಾ ಹೋಗ್ಬೇಕು. ನೋಡಿ, ನೀವೇನು ನೋಡ್ಬೇಕಂದ್ರೆ ಇದನ್ನ ನೋಡಿದರೆ ಸಾಕು. ಹೊಲಿಬೇಕಾದ್ರೆ ಈ ಫೂಟ್ ಎಡ್ಜು ಬಟ್ಟೆ ಎಡ್ಜು ಸಮವಾಗಿ ಬರ್ತಾ ಇದೆ ಅಂತ ನೋಡ್ಕೊಂತ ಹೊಲಿದ್ರೆ ಸಾಕು. ನೋಡಿ ಈ ರೀತಿ. ಸೊ ಇದೇ ಮೆಥಡ್ನ ನಾವು ಕೊನೆವರೆಗೂ ಫಾಲೋ ಮಾಡಬೇಕಷ್ಟೆ. ಹೊಸಬರಿಗೆ ಗೊತ್ತಾಗೋದಿಲ್ಲ, ಅವರು ಹೊಲಿಬೇಕಾದ್ರೆ ಈ ಸೂಜಿ ನೋಡ್ತಾ ಹೊಲಿತಾ ಹೋದರೆ ಅದು ಅಂಕ ಡೊಂಕು ಹೊಲಿಗೆ ಬರ್ತಾ ಇರುತ್ತೆ. ಹಾಗಾಗಿ ನಾ ಈ ಏನು ಮೆಥಡ್ ಹೇಳ್ಕೊಟ್ಟಿದ್ದೀನ ಇದನ್ನು ಫಾಲೋ ಮಾಡಿ ಫ್ರೆಂಡ್ಸ್. ಕಾಲು ಇಂಚು ಸಿಕ್ಕರೆ ಸಾಕು piping ಮಾಡೋದಕ್ಕೆ. ಆಮೇಲೆ ಹೊಲಿಬೇಕಾದ್ರೆ ಪ್ರತಿಯೊಂದು ನಾವು ಚೆಕ್ ಮಾಡ್ಕೋಬೇಕು. ಸೊ ಇದು ನೋಡಿ, ಇದು ಯಾವ ಕಡೆ ಸೈಡ್ ಬರುತ್ತೆ ಅಂತ ನೋಡ್ಕೋಬೇಕು. ಅದೇ ಸೈಡನ್ನು ಇದನ್ನ ಪಟ್ಟಿ ಕೆಳಗಡೆ ಮಾಡ್ಕೋಬೇಕು. ಇದೆಲ್ಲ ಆಮೇಲೆ ಕಟ್ ಮಾಡ್ಕೊಳ್ಳೋಣ ನೀಟಾಗಿ ಫಿನಿಶಿಂಗು.
ರೀತಿ ನಾವು ಥ್ರೆಡ್ ಏನಿದೆ ಎಕ್ಸ್ಟ್ರಾವೆಲ್ಲ ಕಟ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಈಗ ನಾನು ಸೇಮ್ ಮೆಥಡಲ್ಲೇ ನಾನು ಫುಲ್ಲು ಆ ತುದಿಯವರೆಗೂ ಕಾಲಿಂಚು ಗ್ಯಾಪ್ ಬರೋ ರೀತಿ ಹೇಳ್ಕೊಟ್ಟಿದ್ದೀನಲ್ಲ, ಅದೇ ಮೆಥಡಲ್ಲೇ ಹೊಲಿತಾ ಹೋಗ್ತೀನಿ. ಸೊ ಯಾರಾದರೂ ಹೊಸದಾಗಿ ನನ್ನ ವೀಡಿಯೋಸು ನೋಡ್ತಾ ಇದ್ದರೆ ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಸೊ ನೋಡಿ, ಅಲ್ಲಿ ಬೆಂಡ್ ಬರುತ್ತಲ್ವ, ಇದು ರೌಂಡ್ ಶೇಪ್ ಕಟ್ ಮಾಡಿದ್ವಿ. ಸೊ ಅಲ್ಲೂ ಕೂಡ ಸೇಮ್ ಅದೇ ಮೆಥಡಲ್ಲೇ ಹೊಲಿಬೇಕು. ಎಳೆದು ಹೊಲಿಯಬಾರ್ದು ಯಾವಾಗಲೂ. ಮೇಲ್ ಕ್ರಾಸ್ ಪೀಸ್ ಇದೆಯಲ್ಲ ಅದನ್ನು ಎಳೆದು ಹೊಲಿಬಾರ್ದು. ಹಾಗೆ ಕಾಲಿಂಚು ಬರೋ ರೀತಿ ನಿಧಾನಕ್ಕೆ ಹೊಲಿತಾ ಹೋದರೆ ಸಾಕು ಫ್ರೆಂಡ್ಸ್. ಬೇರೆ ಮೆಥಡಲ್ಲೂ piping ಮಾಡೋದು ಹೇಗೆ ಅಂತ ನಾನು ಆಲ್ರೆಡಿ ತಿಳಿಸ್ಕೊಟ್ಟಿದ್ದೀನಿ, ಅದನ್ನು ಕೂಡ ಲಿಂಕಲ್ಲಿ ಹಾಕಿರ್ತೀನಿ ಐ ಕಾರ್ಡಲ್ಲಿ ನೋಡಿ ಫ್ರೆಂಡ್ಸ್. ಸ್ಟಾರ್ಟಿಂಗಲ್ಲಿ ನನಗೂ ಕೂಡ piping ಅನ್ನೋದು ಬರ್ತಾ ಇರಲಿಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪ ಹೊಲಿಯೋದನ್ನು ಅಭ್ಯಾಸ ಮಾಡ್ಕೊಂಡ್ಮೇಲೆ ಬಂತು ಫ್ರೆಂಡ್ಸ್.
ಸ್ಟಾರ್ಟಿಂಗಲ್ಲಿ ಎಲ್ಲರಿಗೂ ಕಷ್ಟ ಅಂತ ಅನಿಸುತ್ತೆ, ಆದರೆ ಹೊಲಿತಾ ಹೊಲಿತಾ ಆಮೇಲೆ ನಿಮಗೆ ಕೆಲವೊಂದು ಐಡಿಯಾಸು ಬರ್ತಾ ಹೋಗುತ್ತೆ ಯಾವ ರೀತಿ ಹೊಲಿಬೇಕು ಅನ್ನೋದು. ಸೊ ನಿಮ್ಮ ಒಂದು ಐಡಿಯಾಸು ಕೂಡ ಕ್ಲಿಕ್ ಆಗೋ ಚಾನ್ಸಸ್ಸು ಇರುತ್ತೆ. ಫಸ್ಟಿಗೆ ಬರಲಿಲ್ಲ ಅಂತ ಯಾರೂ ಬೇಜಾರು ಮಾಡ್ಕೊಳೋ ಅಗತ್ಯ ಇಲ್ಲ. ನೆಕ್ಸ್ಟ್ ನೆಕ್ಸ್ಟ್ ಪ್ರಯತ್ನ ಮಾಡಿದಾಗ ನಿಮಗೆ ಐಡಿಯಾ ಬರುತ್ತಲ್ಲ ಫ್ರೆಂಡ್ಸ್, ಅದು ಕರೆಕ್ಟಾಗಿ ಬರುತ್ತೆ.
ಸೊ ನೋಡಿ, ಈಗ ಇದಾದಮೇಲೆ ಇಲ್ಲಿ ಅರ್ಧ ಇಂಚು ಬಿಡಬೇಕು ಬಟ್ಟೆ ಫೋಲ್ಡಿಂಗ್ ಮಾಡೋಕ್ಕೆ ಅಂತ. ಸೊ ಆಮೇಲೆ ಇಲ್ಲಿ ಎಕ್ಸ್ಟ್ರಾ ಥ್ರೆಡ್ ಎಲ್ಲ ಏನಿದೆ ಅದನ್ನು ನೀಟಾಗಿ ಒಂದ್ಸಲಿ ಕಟ್ ಮಾಡ್ಕೋಬೇಕು. ಹೊರಗಡೆ ಬಂದಿರುವಂಥ ಥ್ರೆಡ್ ಏನಿದೆ ಅದನ್ನು ಕಟ್ ಮಾಡ್ಕೋಬೇಕು. ಈಗ ನಾನು ಇದಿಷ್ಟು ಕಟ್ ಮಾಡ್ಕೊಂಬಿಟ್ಟು ನಿಮಗೆ ನೆಕ್ಸ್ಟ್ piping ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಸೊ ನಾನು ಎಕ್ಸ್ಟ್ರಾ ಬಟ್ಟೆ ಏನಿದೆ ಕ್ಲಾತು ಮತ್ತು ಥ್ರೆಡ್ ಇದೆಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಈಗ ನೆಕ್ಸ್ಟ್ ಏನು ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇದೇ ಮೇಯ್ನು ಇಂಪಾರ್ಟೆಂಟು ಫ್ರೆಂಡ್ಸ್, ಹಾಗಾಗಿ ಇದನ್ನು ಪರ್ಫೆಕ್ಟಾಗಿ ತಿಳ್ಕೊಳ್ಳಿ ನೀವು. ಸೊ ಈಗ ನಾನು ಅರ್ಧ ಇಂಚು ಬಟ್ಟೆ ಬಿಟ್ಟಿದ್ದೀನಲ್ವ, ಇದನ್ನು ನಾವು ಫಸ್ಟು ಇದು ಮೇಯ್ನು ಏನು ವಿಷಯ ಅಂತ ತಿಳ್ಕೊಡ್ತೀವಿ ನೋಡಿ. ಇದು ಮೇನ್ ಸೀಕ್ರೆಟು. piping ನಿಮಗೆ ಹೊಲಿದಾಗ ಥಿಕ್ನೆಸ್ ಬರಬೇಕು. ಈ ರೀತಿ ಫೋಲ್ಡ್ ಮಾಡಿದಾಗ ಥಿಕ್ನೆಸ್ ಇಲ್ಲ ಅಂದರೆ ಅದು ನೀವು ಇದು ಮೇನ್ ಬೇಸ್ ಏನಿದೆ ಇದನ್ನು ಈ ರೀತಿ ಜಾರಿಸ್ಕೊಂಡು ಫೋಲ್ಡಿಂಗ್ ಮಾಡಿ ಹೊಲ್ದಿರ್ತೀರ. ಹಾಗಾಗಿ ಅದು ಮೇನ್ ಇಂಪಾರ್ಟೆಂಟು ವಿಷಯ ನಿಮಗೆ ತಿಳಿಸ್ತಾ ಇರೋದು. ಈ ಕಾಲಿಂಚು ಬಟ್ಟೆ ಏನಿದೆಯಲ್ಲ ಫ್ರೆಂಡ್ಸ್, ಇದೇ ಮೇನ್ ಬೇಸು piping ಇಗೆ ಬೇಕಾಗಿರೋದು. ಸೊ ಈ ಕಾಲಿಂಚ್ ಏನಿದೆ ಈ ಕಡೆ ಸೈಡು ಅದು. ಸೊ ಇದು ಫೋಲ್ಡಿಂಗ್ ಆಗಬೇಕು. ಯಾವಾಗ ಇದು ಈ ಸೈಡು ಎರಡು ಒಟ್ಟಿಗೆ ಈ ರೀತಿ ಇಟ್ಕೊಂಡ್ಬಿಟ್ಟು ಈ ಬಟ್ಟೆ ಮತ್ತು ಈ ಬಟ್ಟೆ ಎರಡೂ ಕೂಡ ನೀಟಾಗಿ ಫೋಲ್ಡಿಂಗ್ ಅನ್ನೋದು ಆಗಬೇಕು. ಈ ರೀತಿ ನೀಟಾಗಿ ಫೋಲ್ಡಿಂಗ್ ಮಾಡಿದಾಗ ನಿಮಗಿಲ್ಲಿ ಮುಟ್ಟಿದಾಗ ದಪ್ಪ ಇದೆ ಅಂತ ಗೊತ್ತಾಗುತ್ತೆ. piping ಯಾವಾಗಲೂ ಥಿಕ್ನೆಸ್ ಇರಬೇಕು. ಅಕಸ್ಮಾತು ಇದನ್ನು ನೀವು ಈ ರೀತಿ ಬಿಟ್ಟುಬಿಟ್ಟು ನೀವು ಹಿಂಗೆ ಹೊಲಿದಾಗ ಏನಾಗುತ್ತೆ, ಅದು ಟೊಳ್ ಟೊಳ್ಳು ಅನಿಸ್ತಾ ಇರುತ್ತೆ. piping ಯಾವಾಗಲೂ ಟೊಳ್ ಟೊಳ್ಳ ಇದ್ದರೆ ಸುಕ್ ಸುಕ್ ಬರುತ್ತೆ. ಈ ರೀತಿ ಎಳ್ದಂಗೆಲ್ಲ ಸುಕ್ ಸುಕ್ ಬರುತ್ತೆ. ಹಾಗಾಗಿ ಆದಷ್ಟು ಇದೇನಿದೆ ಬೇಸು ಇದು ಕೂಡ ನೀಟಾಗಿ ಫೋಲ್ಡ್ ಆಗೋ ರೀತಿ ನೋಡ್ಕೋಬೇಕು ಈ ರೀತಿ. ಸೊ ಆಮೇಲೆ ನೀವು piping ಏನಿದೆ thin piping ಬೇಕು ಅಂದರೆ ನೀವು ಸ್ಟಾರ್ಟಿಂಗ್ ಏನು ಮಡಚಿ ಹೊಲಿತೀರಲ್ವ ಅದೇ ಮೇಯ್ನು. ಸೊ ನೋಡಿ, ಇದು ಫೋಲ್ಡ್ ಮಾಡ್ಕೋಬೇಕು. ಅರ್ಧ ಇಂಚ್ ಏನಿದೆ ಇದನ್ನು ಫೋಲ್ಡ್ ಮಾಡ್ಕೋಬೇಕು. ಇದು ಸಮ ಇರಬೇಕು. ಸಮ ಇಟ್ಕೊಂಡ್ಬಿಟ್ಟು ಇದು ಮೇಯ್ನ್, ಇದು ಕೂಡ ನೋಡಿ ಇದೇನಿದೆ ಈ ಕಡೆ ಡೈರೆಕ್ಷನ್ ಇದೆ, ಇದು ಕೂಡ ಈ ಕಡೆ ಡೈರೆಕ್ಷನ್ ಇದೆ. ಇದು ನೀಟಾಗಿ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಫಸ್ಟ್ ನೀವು ಡಿಸೈಡ್ ಮಾಡ್ಕೊಳ್ಳಿ ಎಷ್ಟು ಸೈಜ್ ಬೇಕು ಅಂತ. ತುಂಬ ತೆಳು ಬೇಕು ಅಂದರೆ ನೀವು ಆದಷ್ಟು ಇದನ್ನು ಕೆಳಗಡೆ ತಳ್ಕೋಬೇಕು. ಈ ರೀತಿ ತಳ್ಕೊಂಡಾಗ ಸ್ಟಾರ್ಟಿಂಗ್ ಏನು ಸೈಜು ಇರುತ್ತೆ ಅದೇ ಸೈಜು ಬರೋ ರೀತಿ ಹೊಲಿತಾ ಹೋಗ್ಬೇಕು. ಸೊ ನಾನೀಗಿಲ್ಲಿ ಸ್ಟಾರ್ಟಿಂಗು ಗಂಟೊಲ್ಗೆ ಹಾಕೊತಾ ಇದ್ದೀನಿ.
ಸ್ಟಾರ್ಟಿಂಗ್ ಗಂಟು ಹೊಲಿಗೆ ಬರಲಿಲ್ಲ ಅಂದರೆ ಆಮೇಲೆ ಹೆಮ್ಮಿಂಗಲ್ಲಿ ಮಾಡ್ಕೊಬೋದು ನೀವು. ಹಂಗೆ ಜಸ್ಟ್ ಸೂಜಿ ದಾರದಲ್ಲಿ ಒಂದೆರಡು ಸಲ ಹಿಂಗೆ ಅಂದರೆ ಸಾಕು. ಸೊ ಈಗ ನೋಡಿ, ಮೇಯ್ನು ಇದು ಬಟ್ಟೆ ಏನಿದೆ ಎರಡು ಈ ಕಡೆ ಸೈಡೇ ಇರಲಿ. ಆಮೇಲೆ ನಿಮ್ಮ ಒಂದು ಹೆಬ್ಬೆಟ್ಟು ಏನಿದೆ ಇದ್ರ ಸಹಾಯದಿಂದ ಈ ರೀತಿ ಇಟ್ಕೋಬೇಕು. ಈ ರೀತಿ ಇಟ್ಕೊಂಡು ಇಲ್ಲಿ ಮೇಲೆ ಫೋಲ್ಡಿಂಗ್ ಅನ್ನೋದು ಮಾಡ್ಕೋಬೇಕು. ನೋಡಿ, ಸೈಜ್ ಅನ್ನೋದು ಪರ್ಫೆಕ್ಟ್ ಆಗಿರಬೇಕು. ನೋಡಿ, ಒಂದೇ ಸೈಜು ಬಂದ ತಕ್ಷಣ ನೀವು ಹೊಲಿಗೆ ಅನ್ನೋದು ಹಾಕಬೇಕು. ನಾನೇನು ಫೂಟೇನು ಚೇಂಜ್ ಮಾಡ್ಕೊಂಡಿಲ್ಲ, ಡಬಲ್ ಫೂಟಲ್ಲೇ ಹೊಲಿತಾ ಇದ್ದೀನಿ. ಸೊ ನೋಡಿ, ಇದು ಬಟ್ಟೆ ಆದಷ್ಟು ಜಾರದೆ ಇರೋ ರೀತಿ ನೋಡ್ಕೋಬೇಕು. ಮತ್ತು ಎರಡು ಕೂಡ ಬಟ್ಟೆ ಫೋಲ್ಡಿಂಗ್ ಆಗಬೇಕು. ನೀಟಾಗಿ ಏನು ಸೈಜ್ ಇದೆ ಅದೇ ಸೈಜ್ ಬರಬೇಕು. ಸೊ ಆಮೇಲೆ ಹೊಲಿಗೆ ಏನಿದೆ, ಹೊಲಿಗೆ ಅನ್ನೋದು ಕೂಡ ನಾನು ಇಲ್ಲಿ ನೋಡಿ, ಇದು ಇವೆರಡು ಬಟ್ಟೆ ಏನು ಜಾಯಿಂಟ್ ಆಗಿರುತ್ತಲ್ಲ ಅಲ್ಲೇ ಬರಬೇಕಿದು ಹೊಲಿಗೆ. ಸೊ ಆವಾಗ ಮಾತ್ರ ಅದು ಚೆನ್ನಾಗಿ ಕಾಣುತ್ತೆ. ಹೊಲಿಗೆ ಈ ಕಡೆನೂ ಬೀಳಬಾರ್ದು, ಇದ್ರ ಮೇಲೂ ಬೀಳಬಾರ್ದು. ಇಲ್ಲೇನು ಜಾಯಿಂಟ್ ಆಗಿದೆ ಈ ಒಂದು ಜಾಯಿಂಟ್ ಮೇಲೆ ಹೊಲಿಗೆ ಅನ್ನೋದು ಬರ್ತಾ ಹೋಗ್ಬೇಕು. ಪೈಪಿಂಗಿಗೆ ಇದೇ ಮೇಯ್ನು. ಸೊ ನೋಡಿ, ಕರೆಕ್ಟಾಗಿ ಫೋಲ್ಡಿಂಗ್ ಅನ್ನೋದು ಮಾಡ್ಕೊಬೇಕು. ಸೊ ಅಕಸ್ಮಾತ್ ದಪ್ಪ ಕಾಣಿಸ್ತಿದೆ ಅಂದರೆ ನೀವು ಒಂಚೂರು ಈ ರೀತಿ ತಳ್ಕೋಬೇಕು. ತಳ್ಳಿದ್ರೆ ಅದು ಮತ್ತು ಅದೇ ಸೈಜಿಗೆ ಬರುತ್ತೆ. ಆಮೇಲೆ ಇಲ್ಲಿ ಒತ್ತಿ ಹಿಡ್ಕೋಬೇಕು. ಒತ್ತಿ ಹಿಡ್ಕೊಂಡಾಗ ಅದು ಹೊಲಿಯೋದಕ್ಕೆ ಈಸಿ ಆಗುತ್ತೆ. ನೀವು ಜಸ್ಟ್ ಎರಡೆರಡು ಇಂಚಿಗೆ ಮಡ್ಚ್ಕೊಂಡು ಹೊಲಿತಾ ಹೋದರೆ ಸಾಕು ಫ್ರೆಂಡ್ಸ್. ಅವಾಗ ಅದು ಪರ್ಫೆಕ್ಟಾಗಿ ಬರುತ್ತೆ. ಆದಷ್ಟು ನಿಧಾನಕ್ಕೆ ಹೊಲಿಬೇಕು, piping ಅನ್ನೋದು ನಿಧಾನಕ್ಕೆ ಹೊಲಿಬೇಕು. ಸೊ ಇಲ್ಲೇನಾದರೂ ಎಕ್ಸ್ಟ್ರಾ ಕಾಣಿಸ್ತಾ ಇದ್ದರೆ ಇದೆಲ್ಲ ತೆಗಿಬೇಕು. ಆಗ ಫಿನಿಶಿಂಗ್ ಅನ್ನೋದು ನೀಟಾಗಿ ಇರುತ್ತೆ. ಸೊ ಇದು ಬಟ್ಟೆ ಕೆಲವೊಂದು ಹಂಗಂಗೆ ಬಿಚ್ಕೊತಾ ಇರುತ್ತೆ ನೂಲು. ಸೊ ಅದಕ್ಕೆ ಕಟ್ ಮಾಡಿಕೊಂಡು ಹೊಲಿಬೇಕು. ನೋಡಿ, ಇದು ಇಷ್ಟೇ ಬರುತ್ತೆ ಬಟ್ಟೆ ಅದು ಸಿಗೋದು. ಹಾಗಾಗಿ 1 ಇಂಚು ಪರ್ಫೆಕ್ಟಾಗಿ ಕಟ್ ಮಾಡಿಕೊಂಡ್ರೆ ಸಾಕು. ಕ್ರಾಸ್ ಪೀಸು piping ಅನ್ನೋದು ಕೂಡ ನೀಟಾಗೆ ಬರುತ್ತೆ ನೋಡಿ. ಸೊ ಈ ರೀತಿ ದಾರ ಏನಾದರೂ ಕಟ್ಟಾದರೆ ನೀವು ಒಂಚೂರು ಮತ್ತೆ ಹಿಂದ್ಗಡೆಯಿಂದ ಹೊಲಿಗೆ ಅನ್ನೋದು ಹಾಕಬೇಕಾಗತ್ತೆ. ನೋಡಿ, ದಾರ ಇಟ್ಕೊಂಡು ಹಿಂದ್ಗಡೆ ಹೋಗಿ ಸ್ವಲ್ಪ ಒಂದು 1/4 ಇಂಚಷ್ಟು ಹಿಂದೆ ಹೋಗ್ಬಿಟ್ಟು ಹೊಲಿಬೇಕು. ಸೊ ಇಲ್ಲೇನಿದೆ ಇದು ಎಕ್ಸ್ಟ್ರಾ ಥ್ರೆಡ್ಡನ್ನು ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ಹೊಲಿಗೆ ಏನು ಬಂದಿರುತ್ತಲ್ವ ಅದ್ರ ಮೇಲೆ ಒಂದು 1/4 ಇಂಚು ಹಿಂಗೆ ಒಳಗಡೆ ಹಾಕಿ ಇದು ಏನಿದೆ ಥ್ರೆಡ್ಡು ಹಿಂದ್ಗಡೆ ಫೂಟಿಂದ ಕೆಳಗಡೆ ಹೋಗಬೇಕು. ಸೊ ಅವಾಗ ಅದು ಬಿಚ್ಕೊಳ್ಳೋಲ್ಲ, ಹೊಲಿಗೆ ಮೇಲೆ ಹೊಲಿಗೆ ಬಂದಾಗ ಅದು ಬಿಚ್ಕೊಳೋದಿಲ್ಲ. ಸೊ ಫಿನಿಶಿಂಗ್ ಆದಮೇಲೆ ಯಾವ ರೀತಿ ಬರುತ್ತೆ ಅಂತ ನೋಡಿ ನೀವೇ. ಸೊ ಇದೇ ನಿಮ್ಮ ಮೇನ್ ಮಡ್ಚ್ಕೊಳೋದೇ ಮೇನು, ಮುಟ್ಟಿದಾಗ ಥಿಕ್ನೆಸ್ ಇರಬೇಕು. ಆಮೇಲೆ ಆದಷ್ಟು ಎಳಿಬಾರ್ದು, ನಿಧಾನಕ್ಕೆ ಹೊಲಿಬೇಕು. ಬಟ್ಟೆ ಏನಿದೆ ಸ್ಟ್ರೈಟಾಗೆ ಇಟ್ಕೋಬೇಕು ಫ್ರೆಂಡ್ಸ್. ಆಮೇಲೆ ನೀವು ಹೊಲಿಬೇಕಾದ್ರೆ ಆದಷ್ಟು ಸೂಜಿ ನೋಡಿ, ಅದು ಹೊಲಿಗೆ ಎಲ್ಲಿ ಬೀಳ್ತಾ ಇದೆ ಅಂತ ಗೊತ್ತಾಗತ್ತೆ ನಿಮಗೆ. ಆದಷ್ಟು ಈ ಸಂಧಿ ಏನಿದೆ ಇದರಲ್ಲೇ ಹೊಲಿಗೆ ಅನ್ನೋದು ಬೀಳಬೇಕು. ಎರಡೆರಡು ಇಂಚು ಹೊಲಿದ್ರೆ ಸಾಕು. ಇಲ್ಲಿ ಏನು ರೌಂಡ್ ನೆಕ್ ಬರುತ್ತಲ್ಲ, ಅವಾಗ ಒಂದು ಸ್ವಲ್ಪ ನೀವು ಸ್ಟ್ರೈಟಾಗೆ ಮಾಡ್ಕೋಬೇಕು. ಸೊ ಅಲ್ಲಿ ಸ್ವಲ್ಪ ನಿಧಾನನೇ ಹೊಲಿಬೇಕು. ನೋಡಿ ಇಲ್ಲಿ ಕರುವು ಬಂದಿದೆ. ಕರುವು ಬಂದ ತಕ್ಷಣ ನೀವು ಆದಷ್ಟು ಸ್ವಲ್ಪನೇ ಹೊಲೀರಿ, ಒಂದೊಂದು ಇಂಚು ಹೊಲಿದ್ರೆ ಸಾಕಾಗತ್ತೆ. ಸೊ ಡಿಸೈನ್ ನೆಕ್ಕಿಂದು piping ಮಾಡೋದು ತಿಳಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಯಾರಿಗಾದರೂ ಡಿಸೈನ್ ನೆಕ್ಕಿಗೆ piping ಬೇಕು ಅಂದರೆ ಎರಡು ರೀತಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಅದನ್ನು ನೀವು ಹೊಲ್ಬಿಟ್ಟು ನೋಡಿ. ಸ್ಟಾರ್ಟಿಂಗು ನೀವು ಬಿಗಿನರ್ಸ್ ಏನಿದ್ದೀರಾ ಆದಷ್ಟು ಸ್ಟ್ರೈಟ್ ಬಟ್ಟೆ ಕಟ್ ಮಾಡ್ಕೊಂಡ್ಬಿಟ್ಟು, ಸ್ಟ್ರೈಟ್ ಅಂದರೆ ಇದು ಕ್ರಾಸ್ ಪೀಸೇ ಇರಲಿ, ಈ ಬಟ್ಟೆ ಏನಿದೆ ಇದು ಮೇಯ್ನು, ಅದನ್ನು ಸ್ಟ್ರೈಟ್ ಬಟ್ಟೆಗಳನ್ನ ಕಟ್ ಮಾಡಿಕೊಂಡು ಅದಕ್ಕೆ piping ಮಾಡೋದನ್ನು ಅಭ್ಯಾಸ ಮಾಡ್ಕೊಳ್ರಿ. ಸೊ ಆವಾಗ ನಿಮಗೆ ಒಂದು ಐಡಿಯಾ ಬರುತ್ತೆ. piping ಒಂದೇ ಕ್ರಾಸ್ ಪೀಸ್ ಏನಿದೆ piping ಈ ಕ್ರಾಸ್ ಪೀಸು ಒಂದೇ ಸಲ ಕಟ್ ಮಾಡೋ ಮೆಥಡ್ನು ಕೂಡ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ. ಸೊ ಅದೆಲ್ಲದು ಕೂಡ ನಾನು ಲಿಂಕ್ ಹಾಕಿರ್ತೀನಿ ಐ ಕಾರ್ಡಲ್ಲಿ. ಸೊ ನೋಡಿ ನೀವು ಒಂದ್ಸಲಿ, ಎಲ್ಲದೂ ಕೂಡ ಯೂಸ್ಫುಲ್ ಆಗಿರುವಂಥ ವಿಡಿಯೋಗಳೇ, ಹಾಗಾಗಿ ನಿಮಗೆ ಹೇಳ್ತಾ ಇರೋದು.
ರಾ ಸಿಲ್ಕ್ ಬಟ್ಟೆ ಏನಿದೆ 1 ಮೀಟ್ರ್ ತೊಗೊಂಡ್ಬಿಟ್ಟು ನೀವು ಒಂದೇ ಸಲ ಆ ರಾ ಸಿಲ್ಕ್ ಬಟ್ಟೆನ ಎಲ್ಲದಕ್ಕೂ ಉಪಯೋಗಿಸ್ಬೋದು, ಎಲ್ಲ ಬ್ಲೌಸ್ಗಳಿಗೂ ಉಪಯೋಗಿಸ್ಬೋದು. ಗೋಲ್ಡ್ ಬಟ್ಟೆ ಮತ್ತು ಬ್ರೌನು ಯಾವುದೇ ಕಲರ್ ಆದರೂ ಒಂದೊಂದು ಮೀಟ್ರ್ ತೊಗೊಂಬಂದ್ಬಿಟ್ಟು ನೀವು ಒಂದೇ ಸಲ ಕ್ರಾಸ್ ಪೀಸ್ ಕಟ್ ಮಾಡೋ ರೀತಿ ಹೊಲಿಯೋದು ಹೇಗೆ ಅಂತ ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ಅದನ್ನು ಕೂಡ ನೀವು ನೋಡಿ ತಿಳ್ಕೊಳ್ಳಿ. ನೋಡಿ, ಇದೇನಿದೆ ಕರೆಕ್ಟಾಗಿ ಮಡ್ಚ್ಕೊಂಡು ಮಡ್ಚ್ಕೊಂಡು ಹೊಲಿತಾ ಹೋದರೆ ಸಾಕು. ಸೊ ಬರೀ blouse ಫಿಟ್ಟಿಂಗ್ ಬಂದರೆ ಸಾಲದು ಫ್ರೆಂಡ್ಸ್, ಈ piping ಏನಿದೆ ಅದು ಕೂಡ ತುಂಬ ಇಂಪಾರ್ಟೆಂಟು. ನೀವು blouse ಎಲ್ಲ ಪರ್ಫೆಕ್ಟಾಗಿ ಹೊಲ್ದ್ಬಿಟ್ಟು piping ಸರಿಯಾಗಿಲ್ಲ, ಬರ್ತಾ ಇಲ್ಲ, ಸರಿಯಾಗಿ ಹೊಲ್ದಿಲ್ಲ ಅಂದರೆ ಅದು ಫಿನಿಶಿಂಗ್ ನೀಟಾಗಿ ಕಾಣೋದು ಇಲ್ಲ, ತುಂಬ ಕೆಟ್ಟದಾಗಿ ಕಾಣಿಸುತ್ತೆ. ಹಾಗಾಗಿ piping ಹೊಲಿಯೋದು ಕಲ್ತ್ಬಿಟ್ರೆ ನೀವು ಇನ್ನು ಪರ್ಫೆಕ್ಟ್ ಫಿಟ್ಟಿಂಗ್ ಇದ್ದೀರಾ ಅಂದರೆ ಎಲ್ಲದು ಚೆನ್ನಾಗಿ ಕಾಣುತ್ತೆ ಫಿನಿಶಿಂಗ್. ನೋಡಿ, ಇದು ಲಾಸ್ಟ್ ಎಡ್ಜಿ ಬಂದಾಗಲೂ ಇದನ್ನು ನೀಟಾಗಿ ಈ ರೀತಿ ಇಟ್ಕೊಂಡ್ಬಿಟ್ಟು ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡಿ ಅದೇ ಸೈಜಿಗೆ ನೀವು ಇಲ್ಲಿ ಮತ್ತೆ ಮಡ್ಚ್ಕೋಬೇಕು ಈ ರೀತಿ. ಸೊ ಆ ತುದಿಯಿಂದ ಈ ತುದಿವರೆಗೂ ಒಂದೇ ಸೈಜ್ piping ಇದ್ರೆ ನೀಟ್ ಫಿನಿಶಿಂಗ್ ಕಾಣುತ್ತೆ. ಸೊ ದಪ್ಪ ಏನಾದರೂ ಬಂತಂದ್ರೆ ಚೂರು ಫೂಟ್ ಎತ್ಬಿಟ್ಟು ಮುಂದೆ ತಗೊಳ್ಳಿ, ಲಾಸ್ಟಿಗೆ ಗಂಟು ಹೊಲಿಗೆ ಹಾಕಿದ್ರೆ ಆಯ್ತು. ಸೊ ನೋಡಿ, ಈಗ ಯಾವ ರೀತಿ ಫಿನಿಶಿಂಗ್ ಬಂದಿದೆ ಅಂತ ನಿಮಗೆ ತೋರಿಸ್ತೀನಿ. ಸೊ ನೋಡಿ ಫ್ರೆಂಡ್ಸ್, piping ಅನ್ನೋದು ಈ ರೀತಿ ಬಂದಿದೆ. ಹೊಲಿಗೆ ಏನಿದೆ ನೋಡಿ, ಇದ್ರ ಒಳಗಡೆ ಹೋಗಿದೆ ಅದು. ಸೊ ಆ ರೀತಿ piping ಬರಬೇಕು ಅಂದರೆ ಈ ರೀತಿ ಹೊಲಿಬೇಕು. ನೋಡಿ, ಸ್ಟಿಚಿಂಗು ನೀಟಾಗಿ ಬಂದಿದೆ.
ಒಂದೇ ಸೈಜು ಬರೋ ರೀತಿ ಮಡ್ಚ್ಕೊತ ಹೊಲಿದ್ರೆ piping ಅನ್ನೋದು ನೀಟಾಗಿ ಕಾಣುತ್ತೆ ನೋಡಿ. ಸೊ ಒಂದ್ಸರಿ ನೀಟಾಗಿ ಈ ರೀತಿ ತೀಡಿದರೆ ಐರನ್ ಮಾಡಿದ್ಮೇಲೆ ಇನ್ನೂ ಚೆನ್ನಾಗೆ ಕಾಣುತ್ತೆ. ನೋಡಿ, ಸೊ ಈ ಕಡೆ ಸೈಡು ನೋಡಿ ಯಾವ ರೀತಿ ಫಿನಿಶಿಂಗ್ ಇದೆ ಅಂತ ಒಳಭಾಗಕ್ಕೂ ತೋರಿಸ್ತಾ ಇದ್ದೀನಿ. ಸೊ ಎಲ್ಲೂ ಕೂಡ ಅದು ಥ್ರೆಡ್ ಅನ್ನೋದು ಕಾಣಲ್ಲ ನೋಡಿ ಫ್ರೆಂಡ್ಸ್. ಸೊ ಯಾರಿಗಾದರೂ ಈ ವಿಡಿಯೋ ಯೂಸ್ಫುಲ್ ಅಂತ ಅನಿಸಿದರೆ ಪ್ಲೀಸ್ ಫ್ರೆಂಡ್ಸ್ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಹೈಪ್ ಅನ್ನೋ ಆಪ್ಷನ್ ಕೂಡ ಬಂದಿದೆ, ಅದನ್ನು ಕೂಡ ಕೊಡೋದನ್ನು ಮರಿಬೇಡಿ. Thank you for watching.